ಜಲಗಾರರು, ಕರ ವಸೂಲಿಗಾರ, ಪೌರಕಾರ್ಮಿಕರು ಸೇರಿದಂತೆ ಬಹು ವರ್ಷಗಳಿಂದ ಕಾರ್ಯನಿರ್ವಹಿಸುತ್ತಿದ್ದ ಪಂಚಾಯತ್ ಸಿಬ್ಬಂದಿಗಳನ್ನು ಖಾಯಂ ನೇಮಕಾತಿ ಮಾಡಬೇಕೆಂಬುದು ಬಹುದಿನದ ಬೇಡಿಕೆಯಾಗಿತ್ತು. ಈ ಹಿನ್ನೆಲೆಯಲ್ಲಿ ಆನೇಕಲ್ ತಾಲೂಕಿನ ನೂರ ಇಪ್ಪತ್ತೈದು ಸಿಬ್ಬಂದಿಗೆ ಖಾಯಂ ನೇಮಕಾತಿ ಆದೇಶದ ಪತ್ರ ನೀಡಲಾಗಿದೆ. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಐನೂರ ಅರವತ್ತಕ್ಕೂ ಹೆಚ್ಚು ಮಂದಿಯನ್ನ ಖಾಯಂ ನೇಮಕಾತಿ ಆದೇಶದ ಪತ್ರವನ್ನ ನೀಡಲಾಗಿದೆ. ಹೀಗಾಗಿ ಇವತ್ತು ನೇಮಕಾತಿ ಆದೇಶದ ಪತ್ರ ಪಡೆದಿರುವ ಸಿಬ್ಬಂದಿಗಳ ಜವಾಬ್ದಾರಿ ಹೆಚ್ಚಿದೆ ಹಾಗೂ ಸಿಬ್ಬಂದಿಗಳು ಪ್ರತಿ ಪಂಚಾಯತ್ಗಳ ಬೆನ್ನೆಲುಬಾಗಿದ್ದು, ಪರಿಣಾಮಕಾರಿಯಾಗಿ ಕಾರ್ಯನಿರ್ವಹಿಸುವ ಮೂಲಕ ಪಂಚಾಯತ್ಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಬೇಕೆಂದು ಬೆಂಗಳೂರು ಜಿಲ್ಲಾ ಪಂಚಾಯತ್ ಕಾರ್ಯನಿರ್ವಾಹಕ ಅಧಿಕಾರಿ ಲತಾ ಕುಮಾರಿ ತಿಳಿಸಿದರು. ಆನೇಕಲ್ ತಾಲೂಕಿನ ಹೆನ್ನಾಗರ ಗ್ರಾಮ ಪಂಚಾಯಿತಿ ಕಚೇರಿಯಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಪಂಚಾಯತ್ ವ್ಯಾಪ್ತಿಯಲ್ಲಿರುವ ಸರ್ಕಾರಿ ಶಾಲೆ, ಕಾಲೇಜು, ಆಸ್ಪತ್ರೆ, ಸರ್ಕಾರಿ ಇಲಾಖೆಗಳಲ್ಲಿರುವ ಖಾಲಿ ಜಾಗಗಳನ್ನು ಗುರುತಿಸಿ ಐದು ಸಾವಿರ ಸಸಿಗಳನ್ನು ನೆಟ್ಟು ಪೋಷಿಸುವುದು ಆಯಾ ಪಂಚಾಯತ್ಗಳ ಜವಾಬ್ದಾರಿ ಎಂದು ತಿಳಿಸಿದರು. ಪಂಚಾಯತ್ ವ್ಯಾಪ್ತಿಯಲ್ಲಿ ಸ್ವಚ್ಛತೆಗೆ ಮೊದಲು ಆದ್ಯತೆ ಕೊಡಬೇಕಾಗಿದೆ. ಮುಖ್ಯವಾಗಿ ಕಸದ ನಿರ್ವಹಣೆಯನ್ನು ವೈಜ್ಞಾನಿಕವಾಗಿ ನಿರ್ವಹಿಸಿದರೆ ಸಾಕಷ್ಟು ಸಮಸ್ಯೆಗಳು ನಿವಾರಣೆಯಾಗುತ್ತದೆ. ಕುಡಿಯುವ ನೀರು ಕಲುಷಿತವಾಗದಂತೆ ಎಚ್ಚರಿಕೆ ವಹಿಸಬೇಕು. ಜೊತೆಗೆ ಪಂಚಾಯತ್ ವ್ಯಾಪ್ತಿಯಲ್ಲಿ ಪ್ಲಾಸ್ಟಿಕ್ ಬಳಕೆಯನ್ನು ಸಾಧ್ಯವಾದಷ್ಟು ಕಡಿಮೆ ಬಳಸುವಂತೆ ಜನರಲ್ಲಿ ಜಾಗೃತಿ ಮೂಡಿಸಬೇಕಾಗಿದೆ ಎಂದರು. ಜಲಗಾರರು ಮತ್ತು ಸ್ವಚ್ಛತಾಗಾರರು ಮೊದಲು ತಮ್ಮ ಆರೋಗ್ಯದ ಬಗ್ಗೆ ಹೆಚ್ಚು ಕಾಳಜಿ ವಹಿಸಿ, ಜೊತೆಗೆ ತಮ್ಮ ಮಕ್ಕಳಿಗೆ ಗುಣಮಟ್ಟದ ಶಿಕ್ಷಣ ನೀಡಿ ಎಂದು ಹೇಳಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳಾ ದೌರ್ಜನ್ಯದ ವಿರುದ್ಧ ಧ್ವನಿ ಎತ್ತುವುದರ ಬಗ್ಗೆ ಕುರಿತು ಕಾರ್ಯಾಗಾರವನ್ನು ಆಯೋಜಿಸಲಾಗಿತ್ತು. ಹಾಗೆಯೇ ಲಿಂಗ ಸಮಾನತೆ ಮತ್ತು ಬಾಲ್ಯ ವಿವಾಹ ತಡೆಗಟ್ಟುವ ಕುರಿತು ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಇನ್ನು ವಿಶೇಷವಾಗಿ ನೀರಿನ ಗುಣಮಟ್ಟ ಪರೀಕ್ಷೆ ಬಗ್ಗೆ ವಾಟರ್ ಮೆನ್ಗಳಿಗೆ ಕಾರ್ಯಾಗಾರವನ್ನ ಏರ್ಪಡಿಸಲಾಗಿತ್ತು. ಇನ್ನು ಕಾರ್ಯಕ್ರಮದಲ್ಲಿ ಬೆಂಗಳೂರು ನಗರ ಜಿಲ್ಲಾ ಪಂಚಾಯಿತಿ ಉಪ ಕಾರ್ಯದರ್ಶಿ ಅನಿತಾ, ಯೋಜನಾ ನಿರ್ದೇಶಕರಾದ ಮೋಹನ್ ಕುಮಾರ್, ಬೋರೇಗೌಡರು ಪುರುಷೋತ್ತಮ್, ಆನೇಕಲ್ಲು ತಾಲೂಕು ಪಂಚಾಯಿತಿ ಇಒ ಮಂಜುನಾಥ್, ಹೆನ್ನಾಗರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ರಾಮಸ್ವಾಮಿ ರೆಡ್ಡಿ, ಮಾಜಿ ಅಧ್ಯಕ್ಷೆ ಮುನಿರತ್ನಮ್ಮ ಮುನಿರಾಜು, ಉಪಾಧ್ಯಕ್ಷೆ ಚಂದ್ರಕಲಾ ರವಿ, ಪಿಡಿಒ ಸಿದ್ದರಾಜು ಮತ್ತು ಗ್ರಾಮ ಪಂಚಾಯಿತಿಗಳ ಪಿಡಿಒಗಳು, ಕಾರ್ಯದರ್ಶಿಗಳು ಮತ್ತು ಪಂಚಾಯಿತಿ ಸಿಬ್ಬಂದಿಗಳು ವರ್ಗದವರು ಹಾಜರಿದ್ದರು.
ಪಂಚಾಯಿತಿಯ ವ್ಯಾಪ್ತಿಯಲ್ಲಿ ಬರ್ತಕ್ಕಂತಹ ಗ್ರಾಮ ಪಂಚಾಯಿತಿಗಳಿಗೆ ಗಳಲ್ಲಿ ಕಾರ್ಯನಿರ್ವಹಿಸ್ತಕ್ಕಂತಹ ಅನೇಕ ಸಿಬ್ಬಂದಿಗಳು, ಕರ ವಸೂಲಿಗಾರರು, clerk cum data entry operators, ಸ್ವಚ್ಛತಾಗಾರರು, bill collectors, D group ನೌಕರರು, ಹೀಗೆ ಅನೇಕ ಕಾರ್ಯಗಳನ್ನ ನಿರ್ ನಿರ್ವಹಿಸ್ತಕ್ಕಂತಹ ಸಿಬ್ಬಂದಿಗಳಿಗೆ ಖಾಯಂ ಆದೇಶ ಪ್ರತಿಗಳನ್ನು ಇಂದು ನೀಡಲಾಗಿದೆ. ಇಪ್ಪತ್ತೆಂಟು ಗ್ರಾಮ ಪಂಚಾಯಿತಿಗಳಿಂದ ಸುಮಾರು ನೂರ ಇಪ್ಪತ್ತೈದು ಜನಕ್ಕೆ. ಇದು ಒಂದು ಉತ್ತಮ ಬೆಳವಣಿಗೆ. ಯಾಕೆಂದರೆ ಇವರು ಅನೇಕ ವರ್ಷಗಳಿಂದ ನಮ್ಮ ಪಂಚಾಯತ್ಗಳಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದರು. ಇದು ವರ್ಷಗಳ ಅನೇಕ ವರ್ಷಗಳಿಂದ ಸಹ ಇದು ಬಾಕಿ ಇತ್ತು. ಇದು ನಮ್ಮ ಸಿಬ್ಬಂದಿಗಳಿಗೆ ಒಂದು ರೀತಿಯ ಸ್ಫೂರ್ತಿದಾಯಕ. ಅವರು ಇನ್ನೂ ಉತ್ತಮವಾಗಿ ಕಾರ್ಯನಿರ್ವಹಿಸಲು ಸಹ ಅನುಕೂಲ ಆಗುತ್ತೆ. ಜೊತೆಯಾಗಿ ಇಂದಿನ ದಿನ ನಾವು ನವಚೈತನ್ಯ ಅಂದರೆ ಮಹಿಳಾ ದೌರ್ಜನ್ಯದ ವಿರುದ್ಧ ದನಿ ಎತ್ತುವ ಮುಖಾಂತರ ಮತ್ತು ಲಿಂಗ ಸಮಾನತೆಯ ಕುರಿತು, ಬಾಲ್ಯ ವಿವಾಹ ತಡೆಯುವ ಕುರಿತು ಮತ್ತು ನೀರಿನ ಸಂರಕ್ಷಣೆ ಮತ್ತು ನೀರನ್ನು ಪರೀಕ್ಷಿಸುವ ರೀತಿ ನಮ್ಮ ಜಲಗಾರರು ವಾಟರ್ ಮೆನ್ ಆ್ಯಂಡ್ ವುಮೆನ್ಗೆ ನಾವು ಇಂದಿನ ತರಬೇತಿಯನ್ನು ಸಹ ಇಂದಿನ ದಿನ ನೀಡಲಾಯಿತು. ಇದೆಲ್ಲ ಕಾರ್ಯಕ್ರಮಕ್ಕೆ ನಮಗೆ ಅವಕಾಶ ಮಾಡಿಕೊಟ್ಟಂತಹ ಹೆನ್ನಾಗರ ಗ್ರಾಮ ಪಂಚಾಯಿತಿಯ ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಮತ್ತು ಸದಸ್ಯರುಗಳಿಗೆ ಮತ್ತು ಎಲ್ಲ ಸಿಬ್ಬಂದಿ ಅಧಿಕಾರಿ ವರ್ಗದವರಿಗೆ ನಾನು ಧನ್ಯವಾದ ಹೇಳ್ತೇನೆ.
ಈ ಥರ ಜನಪರ ಏನು ಆ, ಸರ್ಕಾರಿ ಯೋಜನೆಗಳ ಅನುಷ್ಠಾನಕ್ಕೆ ತರುವಲ್ಲಿ ನೀವೇ ಪ್ರಥಮ ಹೆಜ್ಜೆ ಇಟ್ಟಿದ್ದೀರಾ, ಏನು ಹೇಳ್ತೀರಿ ಮೇಡಮ್?
ಅದು ಒಂದು ಅವಕಾಶ, ಇದು ಅಧಿಕಾರಿಗಳ ಕರ್ತವ್ಯ. ಅದನ್ನು ಅರಿತು ನಾವು ಎಲ್ಲರನ್ನ ಒಂದು ಟೀಮನ್ನು ಒಗ್ಗೂಡಿಸಿಕೊಂಡು ಒಂದು ಟೀಮ್ ವ್ಯವಸ್ಥೆ ರೂಪದಲ್ಲಿ ಕಾರ್ಯವನ್ನು ನಿರ್ವಹಿಸಿದಲ್ಲಿ ನಮ್ಮ ಸೇವೆಗಳು ಜನರಿಗೆ ಮುಟ್ಟುತ್ತೆ. ಅದೇ ನಮ್ಮ ಧ್ಯೇಯನೂ ಸಹ ಆಗಿರುತ್ತೆ. ನಿಜವಾಗ್ಲೂ ಹೇಳಬೇಕು ಅಂದರೆ ಒಂದು ಇದು ಒಂದು ಉತ್ತಮ ಅವಕಾಶ. ಸಿಬ್ಬಂದಿಗಳು ಚೆನ್ನಾಗಿ ಒಂದು ಒಳ್ಳೆಯ ಉತ್ತಮ ಸ್ಥಿತಿಯಲ್ಲಿ ಇದ್ದರೆ ಅವರು ಒಂದು ಉತ್ತಮ ಸೇವೆ ಕೊಡಲಿಕ್ಕೆ ಅವಕಾಶ ಆಗುತ್ತೆ. ಆ ನಿಟ್ಟಿನಲ್ಲಿ ಈ ಪ್ರಯತ್ನವನ್ನು ಮಾಡಲಾಗಿದೆ.
ಮೇಡಮ್, ಸ್ವಚ್ಛತೆ ಬಗ್ಗೆ ಹೇಳ್ತಾ ಇದ್ರಿ, ಆದರೆ ಕಸ ಹಾಕೋದಕ್ಕೆ ಇದುವರೆಗೂ ಜಾಗಗಳಿಲ್ಲ ಮೇಡಮ್. ತಾಲೂಕಲ್ಲಿ ಬಹುತೇಕ ಜಾಗಗಳಿಲ್ಲ.
ಹೌದು ಹೌದು ಹೌದು, ಇದು ತುಂಬ ಒಳ್ಳೆಯ ವಿಷಯ ಹೇಳಿದ್ರಿ.
ಇದ್ರ ಮುಂದೆ ಏನು?
ನಾನು ಹೇಳ್ತೇನೆ, ಸ್ಥಳೀಯ ಸಂಸ್ಥೆಗಳ ಮುಖ್ಯ ಕರ್ತವ್ಯ ಏನು ಅಂದರೆ ನಮ್ಮ ಸ್ಥಳೀಯ ಗ್ರಾಮಗಳನ್ನು, ಗ್ರಾಮ ಪಂಚಾಯಿತಿ ಅಲ್ಲಿ ಬರ್ತಕ್ಕಂತಹ ಎಲ್ಲ ಓಣಿಗಳನ್ನು ಸ್ವಚ್ಛವಾಗಿ ಇಟ್ಕೊಳ್ಳೋದು. ಸ್ವಚ್ಛತೆಯನ್ನು ನಿಮಗೆಲ್ಲ ಗೊತ್ತಿರೋ ಹಾಗೆ ಒಂದು ಆಂದೋಲನದ ರೀತಿಯಲ್ಲಿ ನಾವು ಮಾಡ್ತಾ ಇದ್ದೇವೆ. ಆದಾಗ್ಯೂ ಇದರಲ್ಲಿ ಅರಿವು ಮೂಡಿಸೋದು ತುಂಬ ಅವಶ್ಯ. ನೋಡಿ, ಅಂದರೆ ಎಷ್ಟೇ ನಾವು ಪ್ರಯತ್ನವನ್ನು ಮಾಡ್ತಾ ಇದ್ರೂ ಸಹ ನಾಗರಿಕರ ಮತ್ತು ಸಾರ್ವಜನಿಕರ ಸಹಯೋಗ ಇದಕ್ಕೆ ಬೇಕೇ ಬೇಕಿದೆ. ಕಸವನ್ನು ಎಲ್ಲಿ ಹಾಕಬೇಕು, ಹೇಗೆ ಹಾಕಬೇಕು, ಯಾವ ರೀತಿ ವಿಂಗಡಣೆ ಮಾಡಬೇಕು, ಡಿಸ್ಪೋಸಲ್ ಮಾಡಬೇಕು, ಅದನ್ನು ಪ್ರತಿಯೊಬ್ಬರೂ ಪ್ರಶ್ನಿಸ್ಕೊಳ್ಬೇಕು. ಅದೇ ರೀತಿಯಾಗಿ ವ್ಯವಸ್ಥಿತವಾಗಿ ಅವರು ಕಸವನ್ನು ವಿಲೇವಾರಿ ಸಹ ಮಾಡಬೇಕು. ಇದು ಎಲ್ಲರ ಕರ್ತವ್ಯ. ಇದು ಬರೀ ಗ್ರಾಮ ಪಂಚಾಯಿತಿಯವರ ಅಥವಾ ಅಧಿಕಾರಿಗಳ ಜವಾಬ್ದಾರಿ ಅಷ್ಟೇ ಅಲ್ಲ, ಪ್ರತಿಯೊಬ್ಬ ಸಾರ್ವಜನಿಕರ ಜವಾಬ್ದಾರಿಯೂ ಸಹ.
ಕಲುಷಿತವಾಗಿ ಕುಡಿಯೋ ನೀರಿಗೆ ಸಮ ಸಮಸ್ಯೆ ಆಗ್ತಿದೆ.
ಆ ತುಂಬ ನಮ್ಮ ನಮ್ಮ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗಳಲ್ಲಿ ಬರ್ತಕ್ಕಂತಹ ನೀರಿನ, ಇವು ಇಂದಿನ ದಿನ ನೀವು ನೋಡಿದಿರಿ, ನೀರಿನ ಕಿಟ್ಟನ್ನು ಸಹ ನಾವು ಪರೀಕ್ಷೆಯ ಕಿಟ್ಟಗಳನ್ನು ನಾವು ವಿತರಿಸಲಾಯಿತು.
ತಾಲೂಕಲ್ಲಿ ಮಲಿನ ಆಗ್ತಾ ಇದೆ ಕೆರೆಗಳು.
ಇದು ಒಂದು ರೀತಿಯ ನಾವು ಗ್ರಾಮ ಒಂದು ಹತ್ತು ದಿನಗಳಲ್ಲಿ ನಾವು ಈ ವಾಸಸ್ಥಳದಲ್ಲಿ ಇರ್ತಕ್ಕಂಥ ಬೋರ್ವೆಲ್ ನೀಟರ ನೀರಾಗಿರ್ಬೋದು, ಕುಡಿಯುವ ನೀರಾಗಿರ್ಬೋದು, ಇದನ್ನು ನಾವು ರ್ಯಾಂಡಮ್ ಆಗಿ ಚೆಕ್ ಮಾಡ್ತೇವೆ, ಅಂದರೆ ಪರೀಕ್ಷೆ ಮಾಡಲಾಗುವುದು. ಇದಕ್ಕೆ ಜಲಗಾರರಿಗೆ, ವಾಟರ್ ವುಮೆನ್ ಆ್ಯಂಡ್ ನಮ್ಮ ಇವರಿಗೆ ಜಲಗಾರರಿಗೆ ಮೆನ್ಗೆ ನಾವು ಟ್ರೈನಿಂಗನ್ನು ಕೊಟ್ಟಿದ್ದೇವೆ. ತರಬೇತಿಯನ್ನು ನೀಡಿ ವಾಟರ್ ಕ್ವಾಲಿಟಿಯನ್ನು ಪರೀಕ್ಷೆ ಮಾಡಲಾಗುವುದು. ಅದರ ರೀತಿಯಲ್ಲಿ ನೋಡಿ, ನಿಮಗೆ ಗೊತ್ತಿರೋ ಹಾಗೆ ನೀರಿನ ಸ್ವಚ್ಛ ನೀರು ಪ್ರತಿಯೊಬ್ಬರಿಗೂ ಅವಶ್ಯ. ಅದನ್ನು ಪರೀಕ್ಷೆ ಮಾಡಿ ಉತ್ತಮ ಗುಣಮಟ್ಟದ ನೀರನ್ನು, ಆರೋಗ್ಯಕರ ನೀರನ್ನು ಸರಬರಾಜು ಸಹ ಗ್ರಾಮ ಪಂಚಾಯಿತಿಯ ಮೂಲ ಧ್ಯೇಯಗಳಲ್ಲಿ ಒಂದಾಗಿದೆ. ಅದನ್ನು ಖಂಡಿತ ಅಳವಡಿಸ್ಕೊತೇವೆ.
ಜಿಲ್ಲಾ ಪಂಚಾಯಿತಿ ಹಾಗೂ ಬೆಂಗಳೂರು ತಾಲೂಕು ಪಂಚಾಯಿತಿ ಅವರ ನೆರವಿಗೆ ನಮ್ಮ ಸಿ ಎಸ್ ಮೇಡಮ್ನವರು ಆನೇಕಲ್ ತಾಲೂಕಿನ ಎಲ್ಲ ಸ್ವಚ್ಛತಾಗಾರರು, ಆಪ್ರೇಟರ್ಗಳು, ಆಮೇಲೆ ಬಿಲ್ ಕಲೆಕ್ಟರ್ಗಳು ಮತ್ತು ಸ್ವಚ್ಛತಾಗಾರರು, ಅಟೆಂಡರ್ಗಳಿಗೆಲ್ಲರಿಗೂ ಕಾಯಂ ವಿಳಾಸದ ಒಂದು ಅಧಿಕೃ ಕಾಯಂ ವಿಳಾಸದ ಪತ್ರವನ್ನು ಪತ್ರವನ್ನು ನೀಡಲಾಗಿದೆ. ಅದಕ್ಕೆ ಅವರಿಗೆ ಮೊದಲಿಗೆ ಅಭಿನಂದನೆಗಳನ್ನು ಸಲ್ಲಿಸುತ್ತೇನೆ. ಹಾಗೆ ಹೆನ್ನಾಗರ ಗ್ರಾಮ ಪಂಚಾಯಿತಿಯಲ್ಲಿ ಈ ಕಾಯಂ ಪತ್ರದ ವಿತರಣೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಸಿ ಎಸ್ ಮೇಡಮ್ನವರಿಗೂ ಹಾಗೂ ಹೆನ್ನಾಗರ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರಾದ ಚಂದ್ರಕಲಾ ರವಿರವರು ಹಾಗೂ ಎಲ್ಲ ಗ್ರಾಮ ಪಂಚಾಯತಿ ಪಿ ಡಿ ಒಗಳು ಹಾಗೂ ಇಪ್ಪತ್ತೆಂಟು ಗ್ರಾಮ ಪಂಚಾಯತಿಗಳ ಸ್ವಚ್ಛತಾಗಾರರು, ಆಪ್ರೇಟರ್ಗಳು ಮತ್ತು ಬಿಲ್ ಕಲೆಕ್ಟರ್ಗಳು ಮತ್ತು ಎಲ್ಲ ಸಿಬ್ಬಂದಿ ವರ್ಗದವರು ಬಂದು ಭಾರಿ ಯಶಸ್ವಿಯಿಂದ ಈ ವಾಟ್ರು ಟೆಸ್ಟಿಂಗ್ ಹೆಂಗೆ ಮಾಡಬೇಕು ಅಂತ ಪರಿಕರಗಳನ್ನು ಕೊಟ್ಟಿದ್ದಾರೆ. ಅದು ಮೊದಲನಾಗೆ ಭಾರಿ ಖುಷಿಯಾಗಿದೆ. ಅವರಿಗೆ ಟ್ರೈನಿಂಗ್ ಸ್ವಲ್ಪ ನಾವು ಕೊಡಬೇಕು. ನೆಕ್ಸ್ಟು ಪರಿಸರ ಬಗ್ಗೆ ಮಾತಾಡಿದರು. ಪರಿಸರ ಬಗ್ಗೆನೂ ಮರ ಗಿಡಗಳನ್ನು ಬೆಳೆಸಬೇಕು ಅಂತ ಮೊದಲಿಗೆ ಬಂದು ಒಂದು ಗಿಡವನ್ನು ನೆಟ್ಟಿದ್ದಾರೆ ಇವತ್ತು. ಅದೇ ರೀತಿ ನಾಲ್ಕು ಸಾವಿರ ಗಿಡಗಳನ್ನು ನೆಡ ನಾಲ್ಕು ಲಕ್ಷ ಗಿಡಗಳನ್ನು ನೆಡಬೇಕು ಅಂತ ಹೇಳಿದ್ದಾರೆ. ಅದೇ ರೀತಿ ಪ್ರತಿ ಪಂಚಾಯಿತಿ ಐದು ಐದೈದು ಸಾವಿರ ಗಿಡಗಳನ್ನು ನೆಡ ನೆಡ ನೆಡುತ್ತೇವೆ ಅಂತ ಹೇಳುತ್ತೇನೆ. ಹಾಗೂ ಸ್ವ ಸ್ವಚ್ಛತೆಗೆ ಭಾರಿ
ಮೊದಲ ಆದ್ಯತೆ.
ಮೊದಲ ಆದ್ಯತೆ ಕೊಡ್ತಾ ಇದ್ದೀವಿ. ಆದರೂ ಸಾರ್ವಜನಿಕರು ಅದರ ಬಗ್ಗೆ ಅರಿವು ಇಲ್ಲ. ಇನ್ನೂ ಸ್ವಲ್ಪ ಹೇಳ ಹೇಳ್ತಾ ಇದ್ದೀವಿ. ಆಲ್ರೆಡಿ ಇದು ಅಡ್ವರ್ಟೈಸ್ ಮಾಡ್ತಾ ಇದ್ದೀವಿ. ಏನೋ ಸ್ವಚ್ಛತೆ ಸಪ್ರೇಟ್ ಸಪ್ರೇಟಾಗಿ ವಿಂಗಡಣೆ ಮಾಡಿರಿ, ಹಸಿ ಕಸ ಮತ್ತು ಒಣ ಕಸ ಅಂತೇಳಿ ಹೇಳಿದ್ದೀವಿ. ಮ ಮುಂದೆ ಸ್ವಚ್ಛತೆಗೂ ಮತ್ತು ಎಲ್ಲನೂ ಪರಿಸರಗೂ ಇದು ಪರಿಸರಕ್ಕೆ ಬೆಲೆ ಕೊಡುತ್ತೇವೆ ಮತ್ತು ಅದಕ್ಕೆ ಸಂರಕ್ಷಣೆ ಮಾಡಲಿಕ್ಕೆ ಆಶಿಸುತ್ತೇನೆ.